ಓಯ್,
ಹೋಯ್ ಹೋಯ್,
ನಮ್ಮ ಮನೆ ಬಾಗಿಲಿಗೆ ಯಾರು ಬಂದಾಗ ಉಂಟಲ್ಲ, ಬಹುಶಃ ಹೀಗಿರ್ಬೇಕು.
ಹೌದಲ್ಲ? ಹ್ಮ್ ಹಾ
ಇದು ಕುದುರೆ ಲಾಯ ಅಲ್ವಾ? ಕುದುರೆ ಬಹುಶಃ ಆಹಾರ ಕೊಡ್ಲಿಕ್ಕೆ ಯಾರೋ ಬಂದ್ರು.
ಹಾ, ಅದು ಇರ್ಬೋದು.
ಏ ತಮ್ಮ, ಇಲ್ಲಿವರೆಗೆ ಬಂದು ಇಷ್ಟೊತ್ತಿಗೆ ಈ ಶಬ್ದ ಬೇಕಿತ್ತ ನಮ್ಗೆ?
ಹಾ ಹಾ, ಅಲ್ಲ ಅಲ್ಲ, ಈಗ ಗೊತ್ತಾಯ್ತು ನನಗೆ.
ದೇವರಣೆ ಬೇಡ.
ಹ್ಮ್
ಕುದುರೆ ಮೈ ತೊಳಸುವವರು
ಹಾ.
ಹೋದಾದ್ರೂ ಅಡ್ಡಿಲ್ಲ.
ಅದಾದ್ರೂ ಬೇಕು, ಇದು ಬೇಡ.
ಅಲ್ಲ, ಕುದುರೆ ಲದ್ದಿ ತೆಗಿಯೋರ.
ತಮ್ಮ, ಇನ್ನು ಯಾವ್ಯಾವ ಶಬ್ದ ಬರ್ತದೆ ಹೇಳಲಿಕ್ಕೆ ಬರುವುದಿಲ್ಲ, ಹಾಗಾಗಿ ನೇರವಾಗಿ ನಾವೇ ಮಾತಾಡುದು.
ಅಣ್ಣ. ಹ ಹ
ಏನೇ ಇಲ್ಲಿ ನೋಡುವ, ನಾವೇ ಹತ್ತಿರ ಹೋಗಿ ಮಾತಾಡುವ, ಯಾರಂತ ನೋಡೇ ಬಿಡುವ. ಓ ಹೋ ಹೋ ಹೋ, ನಾನು ಯಾರೋ ಅಂತ ಮಾಡಿದ್ದು.
ಓಹೋ ಓಹೋ, ಆ
ಓ ಅಣ್ಣ, ಅಣ್ಣ, ಓ ಅಣ್ಣಂದಿರು, ಅಣ್ಣಂದಿರು, ಬನ್ನಿ ಬನ್ನಿ ಬನ್ನಿ.
ಅಯ್ಯೋ ಬೇಡವೋ ಬೇಡ ಬೇಡ ಬೇಡ, ಅಲ್ಲೇ ಇರು. ಅಣ್ಣಂದಿರು ಹೌದು.
ಈ ಬಡವನ ಮನೆಗೆ ಭಾಗ್ಯಲಕ್ಷ್ಮಿ ಬಂದಾಗ ಆಯ್ತು ಸ್ವಾಮಿ.
ಹಾ
ನೀವು ನಿಮ್ಮಂತವ್ರು ನಮ್ಮನೆ ಬರ್ತೀರಿ ಅಂತ ಆದ್ರೆ ನಂಬಲಿಕ್ಕೆ ಸಾಧ್ಯ ಇಲ್ಲ.
ಹಾ ಹೌದಾ?
ಯಾಕೆಂದ್ರೆ ನಾನು ಮದುವೆ ಮನೆಗೆ ಬಂದಾಗ ನೀವು ಮಂಟಪದಲ್ಲೇ ಇದ್ದವರು.
ಹಾ ಹಾ ಹೌದಾ?
ನಾನು ಅಲ್ಲಿ ಬಂದಾಗ ವಾಸನೆ ವಾಸನೆ ಅಂತ ನೀವು ದೂರ ಹೋದವರು.
ಹ್ಮ್
ಅದೇ ವಾಸನೆ ಹುಡ್ಕೊಂಡು ಇಲ್ಲಿಗೆ ಬಂದ್ರಲ್ಲ ನೀವು.
ಅಲ್ಲ, ಒಂದು ವಾಸನೆ ಬಂದದ್ದು ಹೌದು.
ಬಹುಶಃ ಈಗ ಪರಿಮಳ ಆಯ್ತಾ ಅಂತ.
ಅಲ್ಲ, ಅದಾಗ್ಲಿಕ್ಕೆ ಸಾಧ್ಯವೇ ಇಲ್ಲ.
ಹಾ
ನೀನ್ ಹೇಗಿದ್ದೀಯಾ ಅಲ್ಲ, ಸ್ವಲ್ಪ ಕ್ಷೇಮ ವಿಚಾರ ಹೀಗೆ ಹೀಗೆ.
ನೋಡಿ, ಮಹಾರಾಜರ ದಯೆಯಿಂದ ಏನು ತೊಂದರೆ ಇಲ್ಲ, ಮೂರು ಹೊತ್ತು ಹೊಟ್ಟೆಗೆ ಸಮಸ್ಯೆ ಇಲ್ಲ.
ಆಹಾ, ಅಲ್ವಾ? ಹಾ, ಆದ್ರೆ ಒಂದು ಹಾಕಿದಂತ ಉಡುಗೆ ತೊಡುಗೆ ಆ ಇಂದು ಹಾಗೆ ಉಂಟಲ್ಲ.
ಹಾ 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 ಹೌದು, ಹಾಗೆ ಉಂಟು.
ಆ,
ಯಾರು ತೆಗಿಲೇ ಇಲ್ಲ ಇನ್ನು?
ತೆಗಿ ತೆಗಿಲಿಲ್ವಾ? ವ್ಯವಸ್ಥೆ ಆಗ್ಲಿಲ್ವಾ? ಅಲ್ಲ, ನಾವು ಅದಕ್ಕಾಗಿ ಬಂದಿದ್ದೆ.
ಇಲ್ಲ ಇಲ್ಲ. ಹೌದಾ?
ಹಾ, ಅದು ಸರಿ ಅಲ್ಲ, ಅದು ಇರುವುದೇ ಅಲ್ಲ ನಿಮ್ಗೆ.
ಸರಿಯಾ? ಹಾ
ಆ ತಮ್ಮ,
ಹ
ಹಾ ಹಾ
ಇದೆಲ್ಲ ನಿನಗೆ ಯಾಕ ದಾರಿ
ಹಾ
ಈ ಈ ಅವಸ್ಥೆ ಬೇಕಾ?
ಹೋಗ ನೀನು,
ಅಲ್ಲ ವ್ಯವಸ್ಥೆ.
ಭಿಕ್ಷುಕ ನೀನು, ನಿನಗೆ ಇದೆಲ್ಲ ಭೂಷಣವೇ ಅಲ್ಲ.
ಹಾ
ಪಾಪ ಅವ್ರಿಗೆ ಗೊತ್ತಾಗುವುದಿಲ್ವ ತಮ್ಮ?
ಹಾ ಹಾ ಅಲ್ಲ, ತೆಗಿ, ಮೆಲ್ಲ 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 ಹರಿದೋದಿತ್ತು.
ಆ
ಹ
ಹಾ, ಮತ್ತೆ ನಾಳೆಗೆ ಬೇಕಲ್ಲ ಮತ್ತೆ. ನನಗೆ ಅವ ಹಂಗೆಲ್ಲ ಹಾಕುವ ಹಾಗೆ ಹೇಳಿದ್ದ.
ಹಾ, ಏನ್ ಹೇಳಿದ್ದ?
ಈಗ ನಾನು ಹಾಕ್ತೇನೆ, ಮತ್ತೆ ಬಿಡ್ಸ್ಲಿಕ್ಕೆ ಜನ ಬರ್ತಾರೆ ಅಂತ ಹೇಳಿದ್ದ.
ಹಾ ಹಾ, ಹಾಗಂತ ಭಾವಿಸಿದ್ದೆ ನೀನು.
ನಾನು ಯಾರು ಅಂತ ತಿಳ್ಕೊಂಡು ನೀವೆಂತ ಹಂಗೆ ಈಗ ಗೊತ್ತಾಯ್ತು.
ಹೌದಾ?
ಹೌದು.
ನಿನ್ನನ್ನು ನೋಡುವಾಗ ಪಾಪುರೇ.
ಹಾ ಹಾ.
ಬಾಪುರ ಸೋದರ ಕುಂಟ ಬದಿರನೆ ಬಾಪುರೇ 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 ಸೋದರ ಕುಂಟ ಬದಿರನೆ ಬಾಪುರೇ.
ಬಾಪುರೆ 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 ಸೋದರ ಕುಂಟ ಬದಿರನೆ ಬಾಪುರೆ ಸೋದರ ಕುಂಟ ಸೋದರ ಕುಂಟ ಸೋದರ ಕುಂಟ ಸೋದರ ಕುಂಟ ಸೋದರ ಕುಂಟ ಬದಿರನೆ ಬಾಪುರೆ ಸೋದರ ಕುಂಟ ಕುಂಟ ಸೋದರ ಕುಂಟ ಬದಿರಾನಿ ಬಾಪುರೆ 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 ಓ. ಬಾಪುರ ದೇಶ ಸಂಚಾರಿ, ಬಾಪುರೆ ದೇಶ ಸಂಚಾರಿ, ಬಾಪುರೆ ದೇಶ ಸಂಚಾರಿ ಸಂಚಾರಿಯೇ, ಬಾಪುರೆ ದೇಶ ಸಂಚಾರಿ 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 ಭಿಕ್ಷೆಗ ಪಷ್ಟು ದಣಿವ ವಿಕಾರಿ, ಭಿಕ್ಷೆಗ ಪಷ್ಟು ದಣಿವ ವಿಕಾರಿ, ದಣಿವ ವಿಕಾರಿ. ಬಾಪುರೆ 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 ಓ. ತಿಂದು ಕಳೆವೆ ರಾಜಭೋಗ, ತಿಂದು ಕಳೆವೆ ತಿಂದು ಕಳೆವೆ ತಿಂದು ಕಳೆವೆ ರಾಜಭೋಗ, ತಿಂದು ಕಳೆವೆ ತಿಂದು ಕಳೆವೆ ರಾಜಭೋಗ. ಇದು ಚಂದ ಒಪ್ಪುದೇ ನಿನಗೀಗ,
ಇದು
ಇದು ಚಂದ ಒಪ್ಪುದೆ ನಿನಗೀಗ. ಹೋಗಿ ಹಿಂದಿನಂದದಿ ಬಾಳು ಇಂದಿ ವೈಭವಗಳು, ಹೋಗಿ ಹಿಂದಿನಂದದಿ ಬಾಳು ಇಂದಿ ವೈಭವಗಳು, ಮಂದ ಭಾಗ್ಯನಿಗೆ ಕೆಲ್ಲೋ ಮೋಡ. ಹಿಂದಿನಂದದಿ ಬಾಳು ಇಂದಿ ವೈಭವಗಳು, ಮಂದ ಭಾಗ್ಯನಿಗೆ ಹಿಂದೆ ಮೊಗೆಲ ಮೋಡ. ಬಾಪುರೆ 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 ಸೋದರ ಕುಂಡ ಬದಿರನಿ ಬಾಪುರೆ ಬಾಪುರೇ.
ಭಾಪುರೇ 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 ಹೌದಪ್ಪ, ನಿನ್ನನ್ನೇ.
ಬಾಪುರೇ, ಯಾರು ಹೊಗಳಿದ್ದ ನನ್ನನ್ನ?
ಹೌದು, ಕಾರಣ ಉಂಟಪ್ಪ.
ಯಾಕೆ ಅಂತ ಕೇಳಬಹುದಾ? ಹಾ ಹಾ
ಯಾಕೆ ಭಾಪುರೇ ಸೋದರ ಕುಂಟ.
ಹಾ ಹಾ ನಾನು ಕುಂಟಾನೆ, ಪ್ರಶ್ನೆ ಇಲ್ಲ.
ಹ
ಈಗ ನಾನು ಹಾಗೆ ಅಂತ ನೀವು ಮಾಡಿ ತೋರಿಸಿದ್ದ, ನನಗನ್ನಿಸಿದ್ದು ಹೀಗೆ.
ಹೌದು.
ಹಾ
ಇದು ಕುದುರೆ ಲಾಯ ಅಲ್ವಾ?
ಹ
ಕುದುರೆ ಲದ್ದಿಗಿದ್ದೆಲ್ಲ ಬಿದ್ದಿರ್ತದೆ.
ಹ
ಬರುವಾಗ ನೀವು ಅವಸರದಲ್ಲಿ ಜಾರಿ ಬಿದ್ದು ನಿಮ್ಮ ಕಾಲು ಹಾಗೆ ಆಯ್ತು ಅಂತ ನಾನು ಲೆಕ್ಕ ಹಾಕಿದ್ದೆ.
ಯಾವ ತೊಂದರೆ ಆಗ್ಲಿಲ್ಲ.
ನಿಮ್ಮ ಕಾಲು ಕುಂಟ ಆಗ್ಲಿಲ್ಲ, ನಾನು ಕುಂಟ ನೀವು ಮಾಡಿ ತೋರಿಸಿದ್ದು.
ಇಲ್ಲಪ್ಪ, ನೀನ್ ಹಾಗೆ ಮಾಡುವುದು ಅಂತ
ಆ ಮಟ್ಟಿಗೆ ನಾನು ಕುಂಟ ನಡೆಯುವುದಕ್ಕಿಂತ ನೀವು ಮಾಡಿ ತೋರಿಸಿದ್ದೇ ಒಳ್ಳೇದಾಯ್ತು.
ಹ ಹೌದಾ?
ಅಲ್ವಾ?
ನೀವು ಮಾಡಿ ತೋರಿಸಿದ್ದೆ ಎಷ್ಟು ಒಳ್ಳೇದಾಗುವಾಗ ನೀವಿಬ್ರು ಕುಂಟ್ರಿ ಆದ್ರೆ ಹೇಗಾಗ್ಬೋದು?
ಹಾ
ಅಲ್ಲ, ನನ್ನ ನನ್ನ ಕಲ್ಪನೆ
ಅಂದ್ರೆ ನೀನು
ನೀನು ಕೆಟ್ಟ ಬಾಯಿಂದ ಅದು ಅಂತ ಹೇಳಬೇಡ.
ಅಲ್ಲ, ನೀವು ಮಾಡಿ ತೋರಿಸಿದ್ರಲ್ಲ, ಹಾ ಹಾಗಾಗಿ ಹೇಳಿದ್ದಾನೆ ಒಳ್ಳೆ ಅಭಿನಯ ಅಂತ.
ಹಾ ನಾಳೆ ಮತ್ತೆ ನಾವು ನಾಳೆ ಮತ್ತೆ ನಾವು ಕುಂಟ್ರಾದ್ರೆ ನಮ್ಮ ಹೆಂಡತಿ ಎಲ್ಲ ಏನ್ ಕತೆ ಅಂತ.
ಹಾ, ಅದನ್ನೇ ಒಂದು ವಿಚಾರ ಮಾಡ್ಕೊಳ್ಬೇಕು.
ಹಾ ಹಾಗಲ್ಲ ಹೇಳಿದ್ದು ಯಾಕೆ?
ಹಾ ಹಾ, ಯಾಕೋ
ನೀನ್ ಇಲ್ಲಿರುವುದು ಹೇಗಾಯ್ತು ಗೊತ್ತಾ?
ಹೇಗೆ?
ಈಗ ಹೇಗೂ ಸಂತಾನಕ್ಕಿದ್ದದ್ದೇ ಆಯ್ತಲ್ಲ.
ಹ್ಮ್ ಹ್ಮ್
ಇಲ್ಲಿ ಇರುವಂತಹ ವೈಭೋಗಗಳನ್ನೆಲ್ಲ ಉಂಡು
ಹ್ಮ್
ಖರ್ಚು ಮಾಡ್ಲಿಕ್ಕಿದ್ದವ ಬಿಟ್ಟರೆ ಮತ್ತೆ ಯಾವುದಕ್ಕೂ ಪ್ರಯೋಜನ ಇದ್ದವಲ್ಲ ಅಂತ ಹೇಳಿದ್ರು.
ಅಮ್ಮ,
ನಾನಂತೂ ಮದುವೆಯಾಗಿ ಇಲ್ಲಿರುವುದ್ರಿಂದ ಇಲ್ಲಿ ಮಾವನ ಮನೆಯಲ್ಲೇ ಊಟ ಮಾಡ್ಕೊಂಡು ಬಿದ್ದಿದ್ದೆ ಅಂತ ನಿಮ್ಮ ಆಕ್ಷೇಪ ಅಲ್ವಾ?
ಅಂದ್ರೆ ನೀನು ಮಾಡ್ತಾ ಇರುವುದು ಏನಾಗಿತ್ತು?
ಖಂಡಿತ.
ಏನು?
ದಿನನಿತ್ಯ ನೂರು ಮನೆಗಳ ಮೆಟ್ಟಿಲನ್ನು ಹತ್ತಿ ಕೊಟ್ಟಂತ ಭಿಕ್ಷೆಯಿಂದ ನಿನ್ನ ಜೀವನವನ್ನು ಸಾಗ್ತಾ ಇತ್ತು.
ಹಾ ಹಾ ಹೌದಪ್ಪ. ಹ್ಮ್ ಹಾ
ಆದ್ರೆ ಇಂದ ಹಾಗಲ್ಲ, ನಿನಗೊಂದು ಬಂದು ಯೋಗ ಪುಣ್ಯಾತ್ಮ ಅಲ್ವಾ?
ಅದು ಹಾಗೆ ಯೋಗ ಬರುವಾಗ ಹೇಗೆ ಬರ್ತದೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ.
ನೋಡು ನಿನ್ನ ಯೋಗವನ್ನ.
ಭಿಕ್ಷೆ ಬೇಡ್ತಾ ಇದ್ದವ ರಾಜಭೋಗವನ್ನು ಊಟ ಮಾಡ್ತಾ ಇದ್ದೇನೆ
ರಾಜಕುಮಾರಿಯನ್ನು ಮದುವೆಯಾದೆ,
ಅಂದ್ರೆ ಮಾವನ ಮನೆಯಲ್ಲೇ ಬಿಡಾರ ಹೂಡಿದ್ದೇನೆ ಅಂತ ನೀವು ಹೇಳು ಅಲ್ಲ?
ಈಗ ನಿನಗೆ ಯಾವ ಸಮಸ್ಯೆಯೂ ಇಲ್ಲ. ಹಾ, ತಿನ್ನುವುದು ಮಲಗುವುದು ಎರಡೇ ಕೆಲಸ
ಹಾ ಹಾ ಶ್ರೀವತ್ತರು ತಾವೇನು ಮಾಡ್ತಾ ಇದ್ರು?
ಅಲ್ಲ. ನಾವು ಮೊದಲಿಂದಲೂ ಸ್ವಲ್ಪ ಮಟ್ಟಿಗೆ ರಾಜಭೋಗದಿದ್ದೆವು.
ಅಲ್ಲ, ಈಗ ನಾನಂತೂ ಮಾವನ ಮನೆಯಲ್ಲೇ ಬಿತ್ಕೊಂಡಿದ್ದೆ ಅಂತ ಆಯ್ತು.
ಹಾ
ಹಾ
ನನಗೆ ಊರಿಲ್ಲ,
ಹಾ
ಹ್ಮ್ ಹಾ
ನಾ ಬೇಡು ಭಿಕ್ಷುಕ, ಹಾಗಾಗಿ ಇಲ್ಲಿದ್ದೆ ಅಂತ ಲೆಕ್ಕ ಹಾಕುವ.
ಹಾ
ಹ್ಮ್ ಉಂಟಪ್ಪ.
ತಮಗೆ ಊರು ಉಂಟಲ್ಲ, ನೀವು ರಾಜಕುಮಾರಲ್ವಾ,
ಉಂಟಪ್ಪ.
ಹೌದು.
ನೀವೇನು ಇಲ್ಲೇ ಬಿತ್ಕೊಂಡಿದ್ರಿ?
ನಮ್ಮ ಹೆಂಡತಿಯ ಬಯಕೆ ಅಂತ,
ಹಾ ಹಾ
ಆ
ನಮ್ಮ ಹೆಂಡತಿ ಬಯಕೆ.
ಹಾ ಹೆಂಡತಿ ಬೈಕೆ ಮೊನ್ನೆ ಮೊನ್ನೆ ಅಲ್ಲ ಮೊನ್ನೆ ಮೊನ್ನೆ ಮದುವೆ ಆದ ಬೈಕೆ ಶುರುವಾಗೋಯ್ತಾ?
ಹೌದಪ್ಪ, ಮನೆಗೆ ಹೋಗುವುದೇ ಬೇಡ ಅಂತ ಅಲ್ಲ, ಅವಳ ಇಷ್ಟ
ಅಲ್ಲ, ನನಗೆ ಯಾರಿಗೆ ಗೊತ್ತುಂಟು ಮರ್ರೆ.
ಅಲ್ಲ. ಯೋಗ ಇದ್ರೆ ಎಷ್ಟೊತ್ತಿಗೂ ಆಗ್ಬಹುದು ಪುಣ್ಯಾತ್ಮ.
ಆ
ನೀವು ಮೊದ್ಲೇ ನಿಮ್ಮ ಮಾವನ ಮಕ್ಕಳು, ನೀವು ಬೇಡ ಯಾಕೆ ಸುಮ್ಮನೆ.
ಏ ಹಾ ಹಾಗಲ್ಲ ಹೇಳಿದ್ದು.
ಹ್ಮ್ ಹ್ಮ್
ಯೋಚನೆ ಮಾಡಿ ನೋಡು. ಈಗ ನಾವಿಲ್ಲಿದ್ದೇವೆ ಎನ್ನುವುದರ ಅರ್ಥ ಏನು?
ಹ್ಮ್
ನಮ್ಮ ಅವನಿಗೂ ನಾವಿಲ್ಲಿರುವುದೇ ಹಿತ.
ಅದೇ ನಿಮ್ಮ ಮಾವ ನನಗೂ ಮಾವನೇ ಅಲ್ವಾ?
ಹೌದು.
ಅವರೇ ಹೇಳಿದ್ದು ನೀವು ಕುದುರೆ ಲಾಯದಲ್ಲೇ ಇರಿ ಅಂತ.
ಹ ಹ್ಮ್
ಹಾಗಾಗಿ ನಾವಿಲ್ಲಿದ್ದದ್ದು.
ಹ
ಓಹೋ.
ಇರ್ಲಿ,
ನಿನಗೆ ನೀ ರಾಜಭೋಗವೇ ಬೇಕಾ?
ನನಗೆ ಬೇಡಪ್ಪ, ನಮಗೆ ಯಾವ್ದಾದ್ರು ಆಗ್ತದೆ.
ಹಾ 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 ಅದಲ್ಲ, ನಿನ್ನ ಕಾಯಕವೇ ಅದು.
ಯಾಕೆ ನಾವು ಮೊದ್ಲಿಂದಲೂ ಹೀಗೆ ಇದ್ದವ ಅಲ್ಲ. ನನಗೆ ಬೇಡುವುದು ಹೊಸ್ತಲ್ಲ ಅಲ್ವಾ? ಹೌದು, ನಾಳೆ ಹೊತ್ತು ಬೇಡ್ಲಿಕ್ಕೆ ಹೋಗ್ಲಿಕ್ಕೂ ನಾನು ಸಿದ್ಧ.
ಹಾ ಹಾ ಹಾ
ರಾಜರಾದವರು ಮತ್ತೆ ಬೇಡುವುದು ಕಷ್ಟ,
ಅದು ಕಷ್ಟ ಸಾಧ್ಯ ಸ್ವಲ್ಪ.
ನಂಗೆ ಕಷ್ಟ ಆಗುದಿಲ್ಲ.
ಹ್ಮ್
ಅಂದ್ರೆ ನೀ ಹೇಳುವುದು
ಆಲೋಚನೆ ಮಾಡಿ.
ಅಲ್ಲ, ನಾವು ಹೋಗ್ಬೇಕು ಅಂತ ನಮಗ ಆ ಸಮಸ್ಯೆ ಇಲ್ವಾ?
ನಾ ಇಲ್ಲ. ಹಾ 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 ಕೂತ್ಕೊಂಡೇ ತಿಂತ ಇದ್ರೆ ಎಲ್ಲ ಖರ್ಚಾದ್ಮೇಲೆ ಮತ್ತೆ ಬೇಡುವುದೇ.
ಇಲ್ಲಿ ಬಿಟ್ಟು ನಮ್ಮ ಪೂರ ಉಂಟು.
ಅಲ್ಲ, ಅದು ಹೌದು.
ಹಾಗೆ ಹಾಗೆ.
ಹ್ಮ್
ಹಾಗಂತ ನಾವು ಯಾವತ್ತೂ ಇಲ್ಲೇ ಇರ್ತೇವೆ ಅಂತ ಅಲ್ಲ.
ಹಾ ಇಲ್ಲ, ಇಲ್ಲಿ ಖರ್ಚಾದ್ಮೇಲೆ ಬಹುಶಃ ಅಲ್ಲಿ ಹೋಗ್ತೀರಿ.
ನಮ್ಮ
ಹಾ,
ಹಾಗೆ ಹೇಳಲೇ ಇಲ್ಲ ನಾವು.
ಹಾ
ಇಲ್ಲಿ ಇದ್ದದ್ದು ಯಾಕೆ? ಒಂದು ಸ್ವಲ್ಪ ದಿನ ತವರು ಮನೆಯನ್ನು ಬಿಟ್ಟಿರ್ಲಿಕ್ಕೆ ನಮ್ಮ ಹೆಂಡತಿಗೂ ಕಷ್ಟ ಆಗ್ತದೆ ಎನ್ನುವ ಕಾರಣಕ್ಕೆ ಸ್ವಲ್ಪ ದಿನ ಅಷ್ಟೇ.
ಹಾ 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 ಹೌದಪ್ಪ, ನಾನು ಅಷ್ಟೇ.
ಹೊಸ ಜೋಡಿ.
ನನ್ನ ಹೆಂಡತಿಗೆ ಇಷ್ಟ ಇಲ್ಲ ಅಂತಂದ್ರೆ ನಾನು ಹೋಗ್ತೇನೆ ಬೇಡ್ಲಿಕ್ಕೆ, ನನಗೇನು ಬೇಸರ ಇಲ್ಲ. ನೀವು ಹಾಗೆ ಮಾಡ್ಬಹುದು. ನಿಮ್ಮ ಹೆಂಡತಿಗೆ ಇಷ್ಟ ಇಲ್ಲ ಅಂತಂದ್ರೆ ನೀವು ಬೇಡ್ಲಿಕ್ಕೆ ಬರ್ಬಹುದು.
ಏ ನಾವು ಬರುವುದು ಬರುವುದೇನಾ?
ಅಲ್ಲಲ್ಲ, ಆ ಕಡೆ ಹೋಗ್ಬೋದು ಅಂತ.
ಹಾ, ನಮ್ಮ ಪುರಕ್ಕೆ ಹೋಗಬೇಕು ಅಂತ ಈಗ ನೀ ನಿನ್ನಲ್ಲಿ ಹೇಳುವುದು ನಾವು, ನೀನು ಸುಮ್ಮನೆ ಇದೆಲ್ಲ ನಿನಗೆ ಬೇಡ.
ಹೋ ಹೋಗ್ ಹೋಗ್ಬೋದು. ಹಾ ಅಲ್ಲ, ನಮ್ಮನೆಗೆ ಬಂದು ಉಪಚಾರ ಮಾಡು ಬನ್ನಿ ಅಂತ ಹೇಳಿದ್ರೆ ನೀವು ಹಾ
ಯಾ ಯಾರು? ಅಯ್ಯಯ್ಯೋ, ನಿನ್ನ ವಾಸನ ಅರ್ಥ ಉಂಟು.
ಹಾ
ಸ್ವಲ್ಪ ದೂರ ನಿಂತು ಮಾತಾಡ್ರೆ ನಮ್ಗೆ ಒಳ್ಳೇದು.
ಹಾ ಆಗ್ಲಿ.
ಹಾ,
ಆದ್ರೆ ಈ ವಾಸನೆ ತಗೊಂಡು ಇಷ್ಟೊತ್ತು ಮಾತಾಡ್ರಲ್ಲ ಮಾರ್ರೆ ನೀವು.
ಅಲ್ಲ, ನನಗೂ ಈಗ ಈಗ ಬರುವುದಕ್ಕೆ ಪ್ರಾರಂಭ ಆಯ್ತು ಪುಣ್ಯ. ಹಾ ಹೌದು.
ಹೌದಾ?
ಏ
ಅದು ನಾನೆಷ್ಟು ಉಪಚಾರ ಮಾಡ್ರೆ ನಿಮ್ಗೆ ಸಮಾಧಾನ ಇಲ್ಲ ಅಂತ ಆಯ್ತು.
ಚ, ನಿನ್ನ ಉಪಚಾರ ಯಾರಿಗ್ ಬೇಕಾ?
ಏ ನಾವು ಅದಕ್ಕೆ ಬಂದವರಲ್ಲ.
ಇವತ್ತು ಯಾರು ನೋಡ್ಲಿಕ್ಕೆ ಬಂದವರು?
ಇದು ಗುಣ ಗುಣ ಎಲ್ಲಿದ್ದಾಳೆ?
ಓ, ನಿಮ್ಮ ನಾದ್ರೆ
ಹಾ ಹೌದೌದು.
ಹೌದು.
ಅಲ್ವಾ?
ಹಾ
ತೊಂದ್ರೆ ಇಲ್ಲ, ಹೆಂಡತಿಯ ತಂಗಿ,
ಹ್ಮ್
ಹಾ, ಹೆಂಡತಿ ತಂಗಿ.
ಅವಳು ಉಪಚಾರ ಆಗ್ಬೇಕು ಅಂತಲಾ?
ಹಾ,
ಖಂಡಿತ.
ಆಯ್ತಪ್ಪ, ಅದಕ್ಕೆ ನಾನು ಒಳ್ಳೆ ಕರಿತೇನೆ.
ಪಾಪ ಹೇಗಿದ್ದಾಳೆ ಹೊಸದಾಗಿ ಮದುವೆ ಆದವಳು?
ಗುಣ ಗುಣ ಇಲ್ಲಿ ಬಾರೆ, ಯಾರು ಬಂದಿದ್ದಾರೆ ನೋಡು.
ಓ ಓ ಓ ಭಾವಂದಿರು.
ಹೌದು, ಅವ್ರು ಬಂದಾಗ ನಾನು ಉಪಚಾರ ಮಾಡಿದೆ.
ಹಾ ಹಾ
ನಾನು ಉಪಚಾರ ಮಾಡೋದಕ್ಕಿಂತ ನನ್ನ ಉಪಚಾರವೇ ಅವ್ರು ಮಾಡಿದ್ರು.
ಹೌದಾ?
ಹೌದೌದು, ನಾನೆಲ್ಲ ಹಾಕೊಂಡಿದ್ನಾ, ಯಾರು ಬಿಡಿಸುವುದಿಲ್ಲ ಅಂತ ತಲೆ ಬಿಸಿಲಿದ್ದೆ ನಾನು.
ಹಾ ಹಾ ಹಾ
ಎಲ್ಲ ಬಿಡಿಸಿ ಸ್ವಲ್ಪ ಸರಿ ಮಾಡಿಕೊಟ್ರು.
ಹಾಗೆ ಅವ್ರು ಪರೋಪಕಾರಿಗಳು ಅಂತ.
ಹೌದು ಹೌದು ಹೌದು.
ಹಾ
ಈಗ ನಾನು ಉಪಚಾರ ಮಾಡಿದ್ರೆ ಸರಿಯಾಗುದಿಲ್ಲ ಅಂತ ಅವರಿಗೆ, ನೀನು ಉಪಚಾರ ಮಾಡ್ಬೇಕಂತೆ.
ಹಾ ಹೌದು, ಮನೆಗೆ ಬಂದಾವಾಗ ಗೃಹಿಣಿ.
ಹೆಂಗಸರೇ ಉಪಚಾರ ಮಾಡ್ಬೇಕು, ಗೃಹಿಣಿ ಆದವಳು.
ಹೌದು ಹೌದು, ಸರಿ ಆಗ್ಲಿ ಅಂತ.
ಸರಿ, ನೀನೇ ಮಾತಾಡು, ಉಪಚಾರ ಮಾಡು.
ನೀವೆಲ್ಲಿ ಹೋಗುದು?
ನಾ ಇಲ್ಲೇ ಇರ್ತೇನೆ, ಎಲ್ಲೂ ಹೋಗುದಿಲ್ಲ, ಇಲ್ಲೇ ಇರ್ತನಪ್ಪ, ನೀ ಎದುರುಬೇಡ, ನಾ ಇಲ್ಲೇ ಇರ್ತೇನೆ.
ನೀವೆಲ್ಲ ಹೋಗ್ಬೇಡಿ, ಇಲ್ಲೇ ರೀ. ಓ ಭಾವಂದಿರು, ಅಯ್ಯೋ ನೀವು ಬಂದದ್ದು ಅಂತ ಹೇಳಿದ್ರೆ ಬಡವರ ಮನೆಗೆ ಭಾಗ್ಯಲಕ್ಷ್ಮಿ ಬಂದಾಗಾಯ್ತು.
ಓ ಗುಣ, ಅಷ್ಟು ಸಂತೋಷ ಆಯ್ತು.
ಹಾ,
ಹಾ, ಏನು?
ಆದ್ರೆ ಒಂದು ಅಲ್ಲ, ನೀವು ಬಹಳ ಕಾರ್ಯಭಾರ ಏನಾದ್ರೂ ಇರ್ಬೋದು ನಿಮಗೆ ಅಂತ ನಾನು ಎಣಿಸಿದ್ದೆ.
ಏನು? ಹಾ
ಹೌದಾ?
ಅದನ್ನೆಲ್ಲ ಬಿಟ್ಟು ಇಲ್ಲಿವರೆಗೆ ಬಂದ್ರಲ್ಲ, ಯಾಕೆ ಅವರು ಮರೆ?
ಹಾ
ಹಾ, ಹಾಗಲ್ಲ, ಯಾಕೆ ಹೀಗಾಯ್ತು?
ಹಾ ಎಂತಾಯ್ತು?
ಇದಕ್ಕೆಲ್ಲ ಸ್ಫೂರ್ತಿ ಮೂರ್ತಿ ಬೇರೆ ಯಾರಲ್ವೇ, ನೀನೇ.
ಹಾ ಅಯ್ಯಯ್ಯ ಅಯ್ಯ ಹಾ ಹಾ
ಹೌದಪ್ಪ, ಬಳಿರೆ ಬಳಿರೆ ಭುವನ ಸುಂದರಿ.
ಹಾ
ಇಷ್ಟೊತ್ತಿನವರೆಗೆ ಕುಣಿಯುವುದಕ್ಕೆ
ಹೌದಪ್ಪ,
ಹೌದಪ್ಪ.
ಬೇರೆ ಯಾರಾಗಿರ್ಬೇಕು, ನಾನಲ್ಲ.
ಯಾಕೆ ನಿನ್ನ ಸೌಂದರ್ಯವನ್ನು ಒಂದು ಕಂಡಾಕ್ಷಣದಿಂದ ಇಂದಿನವರೆಗೂ ಮನಸ್ಸಿನಲ್ಲಿ ಇಟ್ಟು ಆರಾಧಿಸುತ್ತಾ ಅದೇ ಬೇಕು
ಹ್ಮ್ ಹಾ ಹಾ ಹಾ
ಹಾ
ಎನ್ನುವ ಹಾಗೆ ಯೋಚನೆ ಮಾಡ್ತಾ ಇದ್ದವರು.
ಹೌದಪ್ಪ.
ಅಲ್ಲ, ನಂಗೆ ಆಶ್ಚರ್ಯ ಆಯ್ತು.
ಏನು?
ಹ್ಮ್
ಅದಲ್ಲದೆ ಹೋದ್ರೆ ಮದುವೆಯಾದ ಹೊಸತು, ಹೌದಾ?
ಹಾ,
ನೀವು ಅರಮನೆಯಲ್ಲಿ ಹೆಂಡತಿಯರ ಜೊತೆಯಲ್ಲಿ ಕಾಲ ಕಳಿಬೇಕಾದವರು, ನೀವು ಈ ಕಡೆ ಬಂದ್ಬಿಟ್ರಲ್ಲ, ನಂಗೆ ಅದೇ ಆಶ್ಚರ್ಯ ಆಗಿದೆ.
ಹೌದು. ಅಯ್ಯೋ, ನಮಗ್ ಕಷ್ಟ ಅದ್ಯಾವುದು ಗೊತ್ತಾ?
ಹಾ ಹಾ
ನಮಗಂತೂ ಸುಖೋಪಭೋಗಕ್ಕೆ ಯಾವ ಕಡಿಮೆಯೂ ಆಗ್ಲಿಲ್ಲ.
ಆ
ಆಗ್ಲಿಲ್ಲ.
ಯಾಕೆ?
ಹಾ ಹ್ಮ್
ಹೆಂಡತಿಯರು ನಮ್ಮೀರುವರೆಗೂ ಆ ರೀತಿಯಲ್ಲಿಯೇ ಇದ್ದಾರೆ.
ಆ ವ್ಯವಸ್ಥೆ
ವ್ಯವಸ್ಥೆ ಎನ್ನುವುದು ಹೇಳ್ತೀರಾ, ಅದೇ ರೀತಿಯಲ್ಲಿ ಉಂಟು.
ಎರಡು ಮಾತಿಲ್ಲ.
ಹ್ಮ್
ಇನ್ನೂ ನೋಡುವುದಕ್ಕೆ ಹೋದ್ರೆ ನಿನ್ನ ಅವಸ್ಥೆ ನೋಡಿ ನಮಗೆ ಬೇಜಾರವಾದ.
ಹಾ
ಅಯ್ಯೋ ಎನ್ನಿಸುವುದು.
ಓಹೋ, ಅದು ಹಾಗೆ. ಅದು ಹೆಚ್ಚಾಗಿ ನಾವು ನೆರೆಮನೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳುವುದು, ನಮ್ಮಲ್ಲಿ ಎಂತದಾದ್ರೂ ತೊಂದರೆ ಇಲ್ಲ.
ಹಾ ಹೌದು,
ಹ್ಮ್ ಯಾಕೆ?
ಹ್ಮ್ ಹಾ
ಎಷ್ಟಂದ್ರೂ ನನ್ನ ಹೆಂಡತಿಯ ತಂಗಿ ಅಲ್ವೇನೆ, ಆ
ಓ ಹಾಗಾಗಿ. ಹಾ ಹಾ
ಹೌದೌದೌದೌದು.
ಬಾಂಧವ್ಯ.
ಹಾ ಹಾ
ಹಾಗೆ ನೋಡುವುದಕ್ಕೆ ಹೋದ್ರೆ ಹೀಗೆ ಹೇಳುವಲ್ಲಿಯೂ ಕಾರಣ ಉಂಟು.
ಏನ ಭವಯ್ಯ?
ಬೇರೆ ಯಾವುದಲ್ವೇ, ನಿನ್ನನ್ನು ನೋಡಿ ಮೋಹಿತನಾಗಿರುವಂತಹ ನಾನು ನಿನ್ನನ್ನು ಆಸೆ ಪಟ್ಟು
ಹ್ಮ್ ಹಾ ಹ್ಮ್ ಅಲ್ಲ, ನನ್ನ ಈ ಅವಸ್ಥೆಯನ್ನು ಕಂಡು ನಿಮಗೆ ಅಯ್ಯೋ ಅಂತ ಅನಿಸ್ತು. ಅಲ್ಲ, ಅಯ್ಯೋ ಅನಿಸುವುದಕ್ಕೆ ಕಾರಣ ಏನಪ್ಪ?
ಅಯ್ಯೋ ಎನಿಸು ಕಾರಣ ಏನು?
ಏನು?
ಹೋಗ್ ಹೋಗ್ ಹೋಗ ಅವನನ್ನು ಮದುವೆ ಆದದ್ದ ನೀನು.
ಎಷ್ಟು ಚಂದ ಇದ್ದೀಯೇ ನೀನು.
ಹ್ಮ್ ಹ್ಮ್ ಹಾ
ನಮ್ಮ ಬಯಕೆ ಹೀಗೆ ನಮಗೆ ಸಿಗಬೇಕೆನ್ನುವುದಾಗಿ.
ಹಾ
ಸಿಗಲಿಲ್ಲ ಅಂತಾದ್ರೂ ತೊಂದರೆ ಇಲ್ಲ, ನಮ್ಮಕ್ಕಿಂತ ಗರಿಷ್ಠ ಸ್ಥಾನದಲ್ಲಿರುವಂತ ರಾಜಕುಮಾರ್ ನೀನು ವರಿಸಿದ್ರೆ ನಾವು ಯಾವುದೂ ಮಾತಾಡುವುದಿಲ್ಲ ಆಗಿತ್ತು.
ಹಾ ಹಾ ಓ, ಸ್ಫುರದ್ರೂಪಿಯಾಗಿರುವಂತಹ ನಾನೀಗ ಶಟನ ಜೊತೆಯಲ್ಲಿ ಇದ್ದೇನೆ, ಆ ಕಾರಣಕ್ಕಾಗಿ ತಲೆ ಕೆಡಿಸಿಕೊಂಡ ನೀವು ಇಲ್ಲಿಯವರೆಗೆ ಬಂದದ್ದು.
ಹಾ ಹೌದು,
ಹೌದಪ್ಪ, ನಿನ್ನ ಅವಸ್ಥೆ ಅಂತ ಹೇಳಿದ್ರೆ ಆ ಭಿಕ್ಷುಕನೊಟ್ಟಿಗೆಲ್ಲ ನಿನ್ನ ಹತ್ರ ಸಂಸಾರ ಮಾಡ್ಲಿಕ್ಕೆ ಆಗ್ತದ?
ಹಾ ಹಾಗೆ ಹಾಗೆ ಹಾಗೆ.
ಯಾಕೆ ಹೇಳುವುದು?
ಯಾಕೆ ಎಂತಾಗಿದೆ
ಅವ ಎಂತ ಹೆಚ್ಚು ದಿನ ಎಲ್ಲ ಬದುಕ್ತಾನೆ ಅಂತ ಮಾಡಿದ್ದೆ, ಯಾವತ್ತು ಹೋಗ್ತಾ ಅವನಿಗೆ ಗೊತ್ತು.
ಅಂದ್ರೆ?
ಉಳಿಯಲಾರ ಹೆಚ್ಚು ದಿವಸ.
ಓ, ಶಟನಾಗಿರುವಂತ ಅವನಿಗೆ ಕಣ್ಣು ಕೈ ಕಾಲುಗಳು.
ಯಾವುದೂ ಸಮ ಇಲ್ಲ, ಯಾವ್ಯಾವ್ದು ಎಲ್ಲೆಲ್ಲಿ ಉಂಟು ಕೇಳಿದ್ರೆ ಅವನಿಗೆ ತೋರ್ಲಿಕ್ಕೆ ಆಗುದಿಲ್ಲ.
ಅವನ ಅಂಗ ಯಾವ್ದ್ಯಾವ್ದು ಎಲ್ಲುಂಟು ಪರೀಕ್ಷೆ ಮಾಡುವುದಕ್ಕೆ ಹೋದ್ರೆ ಕೆಲವು ದಿನ ಬೇಕಾದೀತು.
ನನಗೀಗ ಅನಿಸುವುದು,
ಹ
ಹ
ನನ್ನ ಕಣ್ಣಿಗೆ ಕಣ್ಣು ಕೈ ಕಾಲು ಯಾವುದು ಸರಿ ಇಲ್ಲದೆ ಹೋದ್ರು ತಲೆ ಸರಿ ಉಂಟು.
ಹ ಅಂದ್ರೆ
ಅಂದ್ರೆ ನಿಮಗೆ ಅದು ಸ್ವಲ್ಪ ಹೆಚ್ಚು ಕಮ್ಮಿ ಆಯ್ತು ಅಂತ
ಛೇ, ಇಲ್ಲಪ್ಪ.
ಸರಿ ಉಂಟೆ,
ಅಲ್ಲ.
ಯಾಕೆ?
ಈಗ ನೀವು ಹೇಗೆ ನನ್ನ ಸುಖವನ್ನು ಬಯಸಿ, ಅಂದ್ರೆ ನಾನು ಸುಖವಾಗಿರ್ಬೇಕು, ನನಗೊಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತ ಬಯಸಿ
ಹಾ ಹಾ
ನಿನ್ನ ಕ್ಷೇಮ ಬಯಸಿ ಬಂದಿದ್ದೆ.
ಈ ಕಡೆಗೆ ಬಂದ್ರು, ನಿಮ್ಮನೆ ಯಾರು ಬಂದ್ರು
ಹಾ ಹಾ ಹಾಗಾಗುವುದಿಲ್ಲ.
ಯಾಕೆ?
ಹಾ ಹಾ ನನ್ನ ಹೆಂಡತಿ ಅಂತ ಹೇಳಿದ್ರೆ ಪತಿವ್ರತ ಶಿರೋಮಣಿ ಅವಳು.
ಹ್ಮ್. ಓ, ನಮ್ಮ ಹೆಂಡತಿ ಪತಿವ್ರತೆ, ನರಮನೆಯವಳು ಮಾತ್ರ ಹಾದರಿಗಿತ್ತೆ ಅಂತ ತಿಳ್ಕೊಳ್ಳೋದು ನೀವು ಅಲ್ಲ?
ಹಾಗಲ್ವೇ, ನೀನು ಕ್ಷೇಮ ಇದ್ದೀಯ, ನಿನಗೆ ಸುಖ ಎನ್ನುವುದು ಜೀವನದಲ್ಲಿ ಆಗಬೇಕು.
ಹ ಹ ಹ
ಹೋಗಿ ಹೋಗಿ ಆ ಭಿಕ್ಷುಕನ ಮದುವೆ ಆದ ಜೀವನದಲ್ಲಿ ಯಾವ ಸುಖ ಭೋಗವನ್ನು ಕಾಣ್ತೀಯ ನೀನು?
ಓ ಹೋ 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 ಹೋ.
ಹಾ ಹಾ
ಹಾಗಾಗಿ ಅವನಿಗೆ ತಲೆ ಸರಿ ಇಲ್ಲ, ಅಲ್ಲ ಕೈ ಕಣ್ಣು ಕೈ ಕಾಲುಗಳು ಸರಿ ಇಲ್ಲ.
ಯಾವುದೂ ಸರಿ ಇಲ್ಲ. ಹಾ,
ಹ ಆಯ್ತಪ್ಪ, ಈಗ ಅವನನ್ನು ಬಿಟ್ಟು ನಾನೆಂತ ಮಾಡ್ಬೇಕಾಗಿತ್ತು ಮತ್ತೆ?
ಹಾ ಮಾಡುವುದೇನು?
ಹಾ.
ನಾವೆಲ್ಲ ಸಾಮಾನ್ಯರು ಅಂತ ಭಾವಿಸಿದೀಯಾ?
ಓಹೋ, ಅದನ್ನೇ ಹೇಳೋದು, ದೂರರು ದೂರರು ಅಂತ ಹೇಳಿ.
ತೂರರು, ಶೂರರು, ರಣಗಂಭೀರರು.
ಹ್ಮ್
ಸಾಮಾನ್ಯದವರಲ್ಲ,
ಹ್ಮ್
ಹಾ
ಪೌರುಷವ ಪರಾಕ್ರಮವು ಯಥೇಚ್ಛವಾಗುಂಟು.
ಹ್ಮ್ ಹ್ಮ್
ಇನ್ನು ರೂಪದಲ್ಲಿ ನೋಡುವುದಕ್ಕೆ ಹೋದ್ರೆ ಮನ್ಮಥನೋ ಜಯಂತನೋ ವಸಂತನೋ ನಳಕುಬೇರನೋ ಯಾರೇ ಆಗಿರಲಿ.
ಹ್ಮ್ ಹ್ಮ್
ಯಾವ ಲೆಕ್ಕವೂ ಅಲ್ಲ ಅವರೆಲ್ಲ.
ಯಾವ್ದಕ್ಕೂ ಅಲ್ಲ.
ಹಾ
ಹಾ, ಹಾಗಾಗಿ ಧೀರರು ಶೂರರು ಹ್ಮ್
ಹಾಗಾಗಿ ಅಂತಹ ನಮ್ಮನ್ನು ಒಂದ್ ಮನ್ಸು ಮಾಡಿ ನೋಡೆ.
ಏ ಬಾವಾ, ಈ ರೀತಿ ಮಾತಾಡುದು.
ಹಿತವೇ ನಿಮಗೆ
ಏ ಬಾಬಾ,
ಹಿತವೇ ನಿಮಗೆ ಪರರ ಸತಿಯ ಗತಿಯ ಟೀಕಿಸೋದನ್ಯಾಯ. ಸತಿಯ ಧರ್ಮ ತಿಳಿದುಕೊಳ್ಳೆ ಮಾತ ಕೊಸುರಲೋ, ಸತಿಯ ಧರ್ಮ ತಿಳಿದುಕೊಳ್ಳೆ ಮಾತ ಉಸುರಲೋ. ಪತಿಯು ಬಡವನೆಂದು ಎನಗೆ ಎತೆಯದಿಲ್ಲ ಎನ್ನ ಭಾವ, ಪತಿಯು ಬಡವನೆಂದು ಎನಗೆ ಎತೆಯದಿಲ್ಲ ಎನ್ನ ಭಾವ.
ಓ ಬಾವಾ,
ಪತಿಯನ್ನ ಇಹಕು ಪರಕು ಗತಿಯು ದೈವವೋ,
ಬಾವಾ,
ಪತಿಯನ್ನ ಇಹಕು ಪರಕು ಗತಿಯು ದೈವವೋ, ಗತಿಯು ದೈವವೋ.
ಬಾವಯ್ಯ, ನೀವು ಹಿರಿಯರು, ನಾನೆಲ್ಲಾದ್ರೂ ದಾರಿ ತಪ್ಪಿದ್ರೆ ನನ್ನನ್ನು ತಿದ್ದಿ ಸರಿಯಾಗಿ ಬುದ್ಧಿ ಹೇಳ್ಬೇಕಾದವರು.
ಓ ಹೌದಪ್ಪ. ಹಾ
ಆದ್ರೆ ನೀವೇ ನನ್ನ ದಾರಿ ತಪ್ಪಿಸ್ತಾ ಇದ್ದೀರಲ್ಲ.
ತಪ್ಪುವ ಮೊದಲೇ ಬಂದಿದ್ದೇವೆ.
ನೀವು ದಾರಿ ತಪ್ಪಿಸ್ತೀರಾ ಕಾಲ್ ತಪ್ಪಿಸ್ತೀರಾ ಅಂತ ಗೊತ್ತಾಗುದಿಲ್ಲ ನನಗೆ.
ಇಲ್ಲಪ್ಪ, ನೀ ಕಾ ನೀನು ಕಾಲು
ಹಾ,
ಹಾಗಾಗಿ ಬಂದಾಗ ಹೇಳಿದ್ದು.
ತಪ್ಪಿದ್ರು ಅದು ಎಲ್ಲಿ ಇಡ್ಬೇಕು ಅನ್ನೋದಾಗ ನಾವೇ ತೋರಿಸ್ಕೊಡ್ತೇವೆ.
ಅದಲ್ಲದೆ ಹೋದ್ರೆ ಹೆಣ್ಣಾದವಳಿಗೆ ಪತಿಯೇ ಪರದೈವ ಅಂತ ಹೇಳುದು.
ಹಾ
ಹೌದಪ್ಪ,
ಹಾ ಹಾ
ಇಹಕ್ಕೂ ಪರಕ್ಕೂ ನನ್ನ ಗಂಡ ಬಡವ ಎನ್ನುವ ಕಾರಣಕ್ಕಾಗಿ ನನಗೇ ಚಿಂತೆ ಇಲ್ಲವಂತೆ ನೀವೇ ಚಿಂತೆ ಮಾಡುವುದು
ನಮಗೂ ನೋಡಿ ಸಹಿಸುವುದಕ್ಕಾಗುವುದಿಲ್ಲ ನಮ್ಗೆ.
ಅಲ್ಲ. ಅದ್ರ ಜೊತೆಗೆ ನನ್ನ ಹೆಂಡತಿಯ ತಂಗಿ ನೀನ್ ಸುಖವಾಗಿರ್ಬೇಕು ಅಂತ ಹೇಳಿದ್ರಲ್ಲ,
ಹಾ ಹಾ
ಅಯ್ಯೋ,
ಅದ್ರ ಜೊತೆಗೆ ನಾವಿದ್ದೇವೆ ಶೂರರು ಅಂತ ಹೇಳ್ತಿರಲ್ಲ, ಅದು ಯಾವ ನೆಲೆಯಲ್ಲಿ ಅಂತ ನಂಗೆ ಅರ್ಥ ಆಗ್ಲಿಲ್ಲ.
ಹಾ
ಕಾರಣ ಉಂಟು, ಯೋಚನೆ ಮಾಡಿ ನೋಡು.
ಏನು ಎಂತದ್ದು?
ನಿಮ್ ನಿನ್ನ ಮೇಲೆ ನಮಗೊಂದು ರೀತಿ ಹಕ್ಕುಂಟು.
ಹಾ, ಯಾಕೆ ಹಕ್ಕು?
ಈಗ ಯೋಚನೆ ಮಾಡಿ ನೋಡು, ನೀನು ನನ್ನ ಹೆಂಡತಿಯ ತಂಗಿ ಅಂತ ಆದ್ರೆ ಉದಾಹರಣೆ ಕೊಟ್ಟು ಹೇಳ್ತೇನೆ.
ಹಾ ಹೌದು. ಹಾ ಏನು?
ಈಗ ಅಪ್ಪನಿಗೆ ಅಪ್ಪನ ತಮ್ಮ, ಈಗ ಅಪ್ಪನ ಮಗನಿಗೆ ಏನಾಗ್ತಾನೆ?
ಹಾ ಹಾ ಅಪ್ಪನ ತಮ್ಮ ಇದ್ರೆ ಅವನು ಚಿಕ್ಕಪ್ಪ ಆಗ್ತಾನೆ.
ಚಿಕ್ಕಪ್ಪ ಆಗ್ತಾನೆ, ಹೌದಾ?
ಹಾ, ಅಮ್ಮನಿಗೆ ತಂಗಿ ಇದ್ರೆ
ಚಿಕ್ಕಮ್ಮ.
ಚಿಕ್ಕಮ್ಮ ಆಗ್ತಾಳೆ.
ಹಾಗೆ.
ಹಾಗೆ ಈಗ ನನ್ನ ಹೆಂಡತಿ ತಂಗಿ ಅಲ್ವಾ ನೀನು, ನಮಗೆ ಏನಾಗ್ತೀಯ?
ಹಾ, ಚಿಕ್ಕ ಹೆಂಡತಿ ಅಂತ
ಹಾ, ಸಣ್ಣ ಹೆಂಡತಿ.
ಆಗ್ಬಹುದು.
ಹಾ ಹಾ
ಹಾಗೆ ಆ ಹೆಂಡತಿಯು ಗಂಡನ ತಮ್ಮ ಸಣ್ಣ ಗಂಡ, ಗಂಡ ನನ್ನ ದೊಡ್ಡ ಗಂಡ ಅಂತ ಹೇಳ್ಕೊಂಡ್ಬಿಟ್ರೆ
ಯಾರು ಹೌದು.
ಅಲ್ಲ, ಅದು ಒಪ್ಕೊಂಡ್ರೆ ಹಾಳೈತೆ.
ಯಾವಾಗ್ಲೂ ಹಾಗೆ. ನಮ್ಮ ಕಾಲು ಬುಡದಲ್ಲಿರುವ ಕುಂಬಳಕಾಯಿ ಕಾಣುವುದಿಲ್ಲ ನಮ್ಗೆ, ಇನ್ನೊಬ್ರು ಕಾಲು ಬುಡದಲ್ಲಿರುವ ಸಾಸಿವೆನೇ ಯೋಚನೆ ಮಾಡುವುದು ನಾವು.
ಏ, ನೀವು ಅಷ್ಟೆಲ್ಲ ಯಾಕೆ ವ್ಯರ್ಥ ಮಾಡ್ತಾ ಇದೀಯ ಸಮಯವನ್ನ?
ಅದಲ್ಲ ಹೇಳಿದ್ನಲ್ಲ, ಯಾವುದೇ ಕಾರಣಕ್ಕೂ ನನ್ನ ಗಂಡನಿಗೆ ಯಾವುದೇ ಸರಿ ಇಲ್ಲದೆ ಹೋದ್ರೂ ತಲೆ ಸರಿ ಉಂಟು.
ಹಾ ಹಾ ಹಾ
ಮತ್ತೆ ಸುಧಾರಿಸಿಕೊಂಡು ಹೋಗೋಳು ನನ್ನ ಗಂಡನ್ ನಾನು. ನಿಮಗೆ ಯಾಕೆ ಚಿಂತೆ? ನೀವು ಒಳ್ಳೆ ರೀತಿಯಲ್ಲಿ ಬಂದವರು ಒಳ್ಳೆ ರೀತಿಯಲ್ಲಿ ಹೋದ್ರು ಒಳ್ಳಿತು. ಅದಲ್ಲ ಅಂತಂದ್ರೆ ಬಾವಾ ಬೇಡ. ಏನಂತ ತಿಳ್ಕೊಂಡಿದ್ದೀರಿ ನೀವು?
ಬಂದಿರುವುದೇ ಅದಕ್ಕಾಗಿ.
ನಾನು ನನ್ನ ಹಾ ಎಂತದ ಎಲ್ಲಿಗೆ ಬರುದು?
ಬಾರೆ. ಏ, ಏನ್ ಮಾಡಿ ಇದು?
ಬೇಡ ಬೇಡ. ಎಂತದ್ದು? ನೀವು ಹೋಗ್ತೀರಾ ಇಲ್ವಾ? ಈಗ ಹೋಗ್ತೀರಾ ಇಲ್ವಾ?
ಬಾರೆ.
ಹೋಗ್ತೀರಾ ಇಲ್ವಾ?
ಸುಂದರಿ ಕರ್ವವಿದೇಗೆ ಬಾರೆ ಬಾಯ್ ಬಾರೆ. ನೀ ಚಂದದಿ ಬದುಕಲು ಬೇಕೇ
ಬೇಡ
ಬಾಬಾ ಬಾರೆ.
ಬರ್ರ ಬರ್ರ, ನನ್ನ ಹೆಂಡತಿನ ಕೈ ಮಾಡ್ತಾರೆ, ಬರ್ರ ಬರ್ರ.
ಅಲ್ಲ, ನಿಮಗೆ ಕಬ್ಬಣ ಕೊಡಬೇಕಾ ಪ್ರಸಾದ ಕೊಡ್ಬೇಕು ಅಂತ
ಎಂತಕ್ಕೆ?
ಅದಲ್ಲದೆ ಹೋದ್ರೆ ನಾನಂತೂ ಇವತ್ತು ನನ್ನ ಗತಿ ಮುಗಿತು ಅಂತ ತಿಳ್ಕೊಂಡೆ.
ಹಾ ಹಾ
ಪಾಪಿಗಳಿಬ್ಬರು ಪ್ರಾಯ ಸಮರ್ಥರು ಬಲಿಷ್ಠರು ತಿಂದುಕೊಂಡು ಕೊಬ್ಬಿಕೊಂಡಿದ್ದಾರೆ ಅವರು.
ಹೌದು.
ಅಂತವ್ರು ನನ್ನ ಮೈ ಮೇಲೆ ಕೈ ಇಕ್ತಾರೆ, ಅಲ್ಲಿಯೋ ನನ್ನ ಮಾನ ತೆಗೀತಾರೆ ಅಂತ ಭಾವಿಸಿದೆ.
ಹಾ
ಅಷ್ಟು ಹೊತ್ತಿಗೆ ಬಂದು ನೀವು ಆ ಉಪ್ಪಿನಕಾಯಿ ಸೌಟ್ನಂತ ಕೈಯಲ್ಲಿ ಒಂದೊಂದು ಕೊಟ್ಟದ್ದು ಅಂತ ಹೇಳಿದ್ರೆ ಬಾ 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 ಬಾ.
ಹಾ
ಹಾಗಾಗಿ ಹೇಳಿದ್ದು, ನಿಮಗೆ ಎಲ್ಲಿಂದ ಬಂತು? ಮೈ ಒಳಗೆ ಏನಾದ್ರು ದೆವ್ವ ಹೊಕ್ಕೊಂತ ಅದು ಎಂತಾಯ್ತು?
ನಾನು ಹೊಡೆದ್ನ?
ಹೊಡೆದಲ್ವ ಈಗ ಮತ್ತೆ ಅದು?
ಹಾ, ನಾನು ಹೊಡೆದಿಲ್ಲ.
ಹಾ, ಮತ್ತೆ
ಅವತ್ತ ನಿನಗೆ ಏನ್ ಹೇಳಿದ್ದೆ?
ಎಂತ ಹೇಳಿದ್ರಿ?
ನೀನು ಧರ್ಮವನ್ನು ರಕ್ಷಣೆ ಮಾಡಿದ್ರೆ ಆ ಧರ್ಮ ನಿನ್ನನ್ನು ರಕ್ಷಣೆ ಮಾಡ್ತದೆ ಅಂತ ಹೇಳಿಲ್ವಾ?
ಹಾ ಹಾ ಹೌದು.
ಇದು ಪೆಟ್ಟು ನನ್ನ ಪೆಟ್ಟಲ್ಲ, ಧರ್ಮದ ಪೆಟ್ಟು.
ಮತ್ತೆ ಓ, ಧರ್ಮದ ಪೆಟ್ಟು ಬಿತ್ತು ಈಗ ಅವರಿಗೆ.
ಧರ್ಮದ ಪೆಟ್ಟು ಬಿದ್ದು ಬಿಟ್ಟು ನಾನು ಹೊಡೆದದ್ದಲ್ಲ ಅವರಿಗೆ.
ಅನುಮಾನವೇ ಇಲ್ಲ ಸ್ವಾಮಿ.
ಹ
ನಾ ಇನ್ನೇನು ಅವ್ರು ನನ್ನ ಮೈ ಮೇಲೆ ಕೈ ಇಕ್ತಾರೆ ಅಂತ ಭಾವಿಸಿದ್ದೆ.
ಹ ಹೌದಾ?
ಸರಿ ಪೆಟ್ಟು ಕೊಟ್ಟಿದ್ದೀರಿ. ಇನ್ನು ಮತ್ತೆ ಬೆನ್ನು ನೋವು ಹೋಗ್ಲಿಕ್ಕೆ ಎಂಟು ದಿವಸ ಬೇಕು.
ಈ ಕಡೆ ಬರ್ಲಿಕ್ಕಿಲ್ಲ ಅವರು.
ಇನ್ನು ಮಾತ್ರ ನೀವು ಮನೆ ಬಿಟ್ಟು ಹೋಗಬೇಡಿ.
ಇಲ್ಲ ಇಲ್ಲ, ನಾನು ಜಾಗ್ರತೆ ಮಾಡ್ತೇನೆ.
ನನಗೆ ಕೆಲಸ ಹೌದು, ಅದಲ್ಲ ಹೌದು. ಮತ್ತೆ ಯಾರು ಬಂದು ತೊಂದ್ರೆ.